ಮತ್ತೊಮ್ಮೆ ಲೈವ್ ಬಂದಂತ Mukaleppa ಹೆಂಡತಿ ಗಾಯತ್ರಿ ಅವರು ಇನ್ನೊಂದು ವಿಚಾರವನ್ನ ಕೂಡ ತಿಳಿಸ್ತಾ ಹೋಗ್ತಾರೆ. ಅಂದ್ರೆ ಲಾಸ್ಟ್ ಟೈಮ್ ಹೇಳಿದ್ರಲ್ಲ, ನನ್ನ ಹತ್ರ ರೆಕಾರ್ಡಿಂಗ್ ಪ್ರೂಫ್ ಗಳಿದೆ ಅಂತ, ಆ ಒಂದು ರೆಕಾರ್ಡಿಂಗ್ ಪ್ರೂಫ್ ಅನ್ನು ಕೂಡ ಶೇರ್ ಮಾಡಿ, ನನ್ನ ಗಂಡ ನನ್ನನ್ನ ಕಿಡ್ನಾಪ್ ಮಾಡಿಲ್ಲ, ನಾನು ಪ್ರೀತಿಸಿಯೇ ಮದುವೆಯನ್ನ ಸಹ ಮಾಡ್ಕೊಂಡಿರೋದು, ನಾನೇ ಸ್ವಯಂ ಪ್ರೇರಿತವಾಗಿ ಮನೆಯಿಂದ ಆಚೆ ಬಂದು ಈಗ ನನ್ನ ಗಂಡನ ಮನೆಯಲ್ಲಿ ಖುಷಿ ಖುಷಿಯಾಗಿ ಇದ್ದೀನಿ ಅನ್ನುವಂತ ಮಾತನ್ನ ತಿಳಿಸ್ತಾರೆ. ಮತ್ತೆ ನನ್ನ ಗಂಡನ ಮೇಲೆ ಇಲ್ಲ ಸಲ್ಲದ ಒಂದು ಆರೋಪದ ಜೊತೆಗೆ ಸುಳ್ಳು ಕಂಪ್ಲೇಂಟ್ ಗಳನ್ನೆಲ್ಲ ಕೊಟ್ಟಿದ್ದಾರೆ ನಮ್ಮ ತಂದೆ ತಾಯಿ. ಆದರೆ ಅದೆಲ್ಲವೂ ಕೂಡ ಶುದ್ಧ ಸುಳ್ಳು. ನನ್ನ ಗಂಡ ಒಳ್ಳೆಯವನು, ಯಾವುದೇ ರೀತಿ ಜೀವ ಬೆದರಿಕೆಯೂ ಸಹ ಹಾಕಿಲ್ಲ. ಹೀಗೆಂದು ವಿಡಿಯೋ ಕ್ಲಿಪ್ಪಿಂಗ್ ಅನ್ನು ಸಹ ಪ್ಲೇ ಮಾಡ್ತಾರೆ. ಅದರಲ್ಲಿ ಏನಿದೆ ಅಂದ್ರೆ, Mukaleppa ಅವರ ಒಂದು ವಿಚಾರವಾಗಿ ಮಾತನಾಡುತ್ತಾ ಮಾತನಾಡುತ್ತಾ ಗಾಯತ್ರಿ ಅವರು ಕೂಡ ಅಷ್ಟೇನೆ, ಮತ್ತೆ ತಾಯಿ ಇಬ್ರು ಕೂಡ ಸಂಭಾಷಣೆಯನ್ನು ಕೂಡ ನಡೆಸಿರ್ತಾರೆ. ಮೇಲ್ವಿಚಾರಕ್ಕೆ ತಾಯಿ ಕೂಡ ಸಪೋರ್ಟ್ ಆರಾಮಾಗಿ ಮಾತನಾಡುತ್ತಿರುವಾಗೆ ಕೂಡ ಕಾಣ್ತಾ ಇದೆ. ಬಟ್ ಹಿಂದೂ ಪರ ಸಂಘಟನೆಯವರು ತಾಯಿಗೆ ಒಂದು ವಿಚಾರವನ್ನ ಮುಟ್ಟಿಸಿದಂತ ಟೈಮಲ್ಲಿ ನನ್ನ ಮಗಳನ್ನ ವಾಪಸ್ ಕೊಡಿಸಿ ಅಂತ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಆದ ಕಾರಣ ಪೊಲೀಸ್ ಮೆಟ್ಟಿಲು ಎತ್ತಿರ್ತಾರೆ. ನಾನು ಪ್ರೀತಿಸಿ ಮದುವೆ ಆಗಿರೋದು, ನಾನು ನನ್ನ ಗಂಡನ ಜೊತೆಗೆ ಸಂಸಾರವನ್ನ ಮಾಡುವೆ ಅಂತ ಗಾಯತ್ರಿ ಅವರು ಕೂಡ ತಿಳಿಸ್ತಾ ಇದ್ದಾರೆ, ಮಾತನಾಡ್ತಿದ್ದಾರೆ. ನೀವೇನಂತೀರಾ? ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ತುಂಬಾ ಚೆನ್ನಾಗಿ Mukaleppa ಅವರು ನಡೆಸ್ತಾರೆ, ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಗಾಯತ್ರಿ ಅವರು ಇನ್ ಮುಂದೆ ಇಬ್ಬರು ಸೇರಿ ವಿಡಿಯೋಸ್ ಗಳನ್ನ ಮಾಡ್ತಾರೆ ಅನ್ನೋ ಅಂತ ಕಾದು ನೋಡ್ಬೇಕಿದೆ.